ಬೆಟ್ಟದ ಮೇಲಿಂದ ಸಾವಿರಾರು ವರ್ಷಗಳಿಂದಲೂ ಒಂದೇ ಸಮನೆ ಬೇಸಿಗೆಯಲ್ಲೂ ಸಹ ಬತ್ತದೆ ಹರಿದು ಬರುತ್ತಿರುವಂತಹ ಈ ಗಂಗೆ ಯಾರು? ಸ್ವಚ್ಛವಾದ ಗಂಗೆ. ಈ ಗಂಗೆ ಯಾರು? ಈ ಗಂಗೆಯ ದಡದಲ್ಲಿ ನಿಂತಿರುವಂತಹ, ದಟ್ಟ ಕಾಡಿನ ಮಧ್ಯದಲ್ಲಿ ನಿಂತಿರುವಂತಹ ಈ ಏಳು ಎಡೆಯ ನಾಗರಾಜ ಯಾರು? ಯಾರು ಈ ನಾಗರಾಜನನ್ನು ಈ ದಟ್ಟ ಕಾಡಿನ ಮಧ್ಯೆ ತಂದು ನಿಲ್ಲಿಸಿದ್ದಾರೆ? ಆ ನಾಗರಾಜನ ಪ್ರತಿಮೆ ಕೆಳಗಡೆನೆ ಬಹು ಉದ್ದವಾದ ಹಾವಿನ ಪೊರೆ. ಈ ಹಾವಿನ ಪೊರೆ ಇಲ್ಲಿ ಯಾಕೆ ಬಂತು? ಎಷ್ಟು ಭಯಾನಕ ಅನ್ಸುತ್ತೆ ಅಲ್ವಾ? ಆದರೂ ಕುತೂಹಲ ಅಲ್ವಾ? ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ದಟ್ಟ ಕಾಡಿನ ಮಧ್ಯೆ ನಾನು ಏನಕ್ಕೆ ಬಂದಿದ್ದೀನಿ, ಇಲ್ಲಿ ನಿಮಗೆ ಏನೇನು ತೋರಿಸ್ತೀನಿ, ಇದು ಏನು, ಈ ಒಂದು ಈ ಮೂಲ ಇತಿಹಾಸ ಏನು, ಈ ಎಲ್ಲವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ನನ್ನ ವಿಡಿಯೋವನ್ನು, ಅಂದರೆ ಈ ಕುತೂಹಲಭರಿತವಾದ ವಿಡಿಯೋವನ್ನು ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಹೊಸದಾಗಿ ಬಂದಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಇಷ್ಟ ಆದಲ್ಲಿ ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಸ್ನೇಹಿತರೆ, ನಿಮಗೆಲ್ಲರಿಗೂ ಮುಂಚಿತವಾಗಿಯೇ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಪರಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ಹೇಳಿ ಪ್ರಾರ್ಥಿಸುತ್ತಾ, ಸ್ನೇಹಿತರೆ, ನಾನು ಶಿವರಾತ್ರಿ ಹಬ್ಬಕ್ಕೆ ಬಿಲ್ವಪತ್ರೆ ತರಲಿಕ್ಕೆ ಬಿಲ್ಲೇಶ್ವರ ಬೆಟ್ಟಕ್ಕೆ ಹೋಗಿದ್ದೆ. ಬಿಲ್ಲೇಶ್ವರ ಬೆಟ್ಟ ಎಲ್ಲಿದೆ ಅಂತಂದರೆ ಹುಂಚ ಪದ್ಮಾವತಿಯ ಜೈನ ದೇವಸ್ಥಾನ ಕೇಳಿದ್ದೀರಾ ಅಲ್ವಾ? ನಾನು ಆಲ್ರೆಡಿ ಹಿಂದೆ ಆ ವಿಡಿಯೋವನ್ನು ಹಾಕಿದ್ದೀನಿ. ಆ ಪದ್ಮಾವತಿ ದೇವಸ್ಥಾನದ ಪಕ್ಕದಲ್ಲಿಯೇ, ಅಂದರೆ ಹುಂಚ ಊರಿನ ಪಕ್ಕದಲ್ಲಿ ಬಿಲ್ಲೇಶ್ವರ ಅನ್ನುವ ಊರು. ಬಿಲ್ಲೇಶ್ವರ ಅನ್ನುವ ಊರು ಏನಕ್ಕೆ ಬಂತು, ಅಲ್ಲಿ ಬಿಲ್ಲೇಶ್ವರ ಬೆಟ್ಟ ಇದೆ. ಆ ಬಿಲ್ಲೇಶ್ವರ ಬೆಟ್ಟದಲ್ಲಿ ಬಿಲ್ವಪತ್ರೆ ತರಲಿಕ್ಕೆ ಹೋದಾಗ ಆ ದಟ್ಟ ಕಾಡಿನ ಮಧ್ಯೆ ನಮಗೊಂದು ಸರ್ಪ್ರೈಸ್ ಕಾಣ್ತು. ಅಲ್ಲಿ ಸುಮಾರು ಹತ್ತು ಅಡಿ ಎತ್ತರದ ತುಂಬ ದಪ್ಪನಾದ ಏಳು ಎಡೆ ತಲೆ ಇರುವಂತಹ ಒಂದು ನಾಗರಾಜನ ಪ್ರತಿಮೆ ಇಟ್ಟಿದ್ರು ಅಲ್ಲಿ. ತುಂಬ ಆಶ್ಚರ್ಯ ಆಯಿತು, ಈ ದಟ್ಟ ಕಾಡಿನ ಮಧ್ಯ ನಾಗರಾಜನ ಪ್ರತಿಮೆ ಇದೆಯಲ್ಲ ಅಂತ. ಇನ್ನೂ ಆಶ್ಚರ್ಯ ಅಂದರೆ ಅದ್ರ ಕೆಳಗಡೆನೆ ಒಂದು ದೊಡ್ಡ ಹಾವಿನ ಪೊರೆ, ಹೆಚ್ಚು ಕಮ್ಮಿ ಒಂದು ಹತ್ತರಿಂದ ಹನ್ನೆರಡು ಅಡಿ ಉದ್ದ ಇರ್ಬೋದು, ತುಂಬ ದಪ್ಪ ಇದೆ. ನಿಮಗೆ ವಿಡಿಯೋದಲ್ಲಿ ಈ ಸೈಜ್ ಕಾಣಿಸ್ತಾ ಇರ್ಬೋದು, ಆದರೆ ಅತಿಯಾದ ಉದ್ದ ಮತ್ತು ಸುಮಾರು ದಪ್ಪ ಇರುವಂತಹ, ಅಂದರೆ ನೋಡಿದ್ರೇ ಗೊತ್ತಾಗತ್ತೆ ಇದು ತುಂಬ ದೊಡ್ಡ ಹಾವಿನ ಪೊರೆ ಅಂತ ಹೇಳಿ. ಹಾವಿನ ಪೊರೆ ಇತ್ತು ಅಲ್ಲಿ, ಅದನ್ನು ನೋಡೇ ಇಲ್ಲ ನಾನು. ಆ ನಾಗರಾಜನ ಪ್ರತಿಮೆ ನೋಡ್ತಾ ಸರ್ಪ್ರೈಸ್ ಮಾಡ್ಕೊಂಡು ನಿಂತಿದ್ದೀನಿ, ಇಲ್ಲಿ ಬಂದ್ಬಿಟ್ಟು ಇಷ್ಟು ದೊಡ್ಡದು ಹಾವಿನ ಸ್ಟ್ಯಾಚು ನಿಲ್ಲಿಸಿದಾರಲ್ಲ ಅಂತ. ನನ್ನ ಹುಡುಗ ಹೇಳ್ದ, ನಮ್ಮ ಹುಡುಗ, ಆಂಟಿ ಕಾಳು ಕೆಳಗೇನೆ ಪೊರೆ ಇದೆ ಅಂಥೇಳಿ. ಒಂದೇ ಸಲ ಎದೆ ಡಬ್ಬಂತ ಹೊಡೆದಂಗಾಯಿತು ಫ್ರೆಂಡ್ಸ್. ಒಂದು ಅಡಿ ದೂರದಲ್ಲಿ ಹಾರ್ಕೊಂಡು ನಿಂತೆ. ಆಮೇಲೆ ಧೈರ್ಯ ತಂದ್ಕೊಂಡು ಒಂದು ವೀಡಿಯೋನು ಇದನ್ನು ಒಂದು ವೀಡಿಯೋ ಹಿಡಿದು ಬಿಡೋಣ ಅಂದ್ಕೊಂಡು ವೀಡಿಯೋ ಹಿಡ್ಕೊಂಡೆ.
ಎಷ್ಟು ನೋಡಿದ್ರೆ ಎಷ್ಟು ಭಯ ಆಗುತ್ತೆ ಅಂತಂದರೆ ಅಷ್ಟು ದೊಡ್ಡ ಒಂದು ನಾಗಸರ್ಪದ ಪ್ರತಿಮೆ, ಅಲ್ಲ ಸಾರಿ ಪೊರೆ. ಅಲ್ಲಿ ಸುಮಾರು ಹುತ್ತಗಳು, ಪೊದೆಗಳು, ಪೊಟರೆಗಳೆಲ್ಲ ಇದ್ವು. ಆಮೇಲೆ ಅಲ್ಲೊಬ್ಬ ಒಂದು ದಾರಿ ಹೋಕರನ್ನ ಕೇಳಿದೆ, ಅದು ಕಾಡು, ಕಾಡಿಗೆ ಹಸು ಮೇಯಿಸ್ಲಿಕ್ಕೆ ಹೋಗುವಂಥ ದಾರಿ ಹೋಕರನ್ನ ಕೇಳಿದೆ, ಇದು ಇಲ್ಲಿ ತುಂಬ ಇದೆ ಅಮ್ಮ, ತುಂಬ ಹುಷಾರಾಗಿ ಹೆಜ್ಜೆ ಇಡಿ ಅಂತ ಹೇಳಿದ್ರು. ತುಂಬ ಸುಸ್ತಾದಂಗೆ ಆಗ್ಬಿಡ್ತು ಒಂಥರ ಆ ಒಂದು ಪೊರೆ ನೋಡಿ. ಕೊನೆಗೆ ಅಲ್ಲೇ ಗಂಗೆ ಇಳಿತಾ ಇದ್ಲು. ಬಿಲ್ಲೇಶ್ವರ ಬೆಟ್ಟದ ಮೇಲಿನಿಂದ ಸಾವಿರಾರು ವರ್ಷಗಳಿಂದ ವರ್ಷ ಪೂರ್ತಿ ಇಳಿತಾ ಇರುವಂಥ ಈ ಗಂಗೆ, ಆ ಗಂಗೆಯಲ್ಲಿ ನಾನು ಮುಖಕ್ಕೆ ನೀರು ಹಾಕ್ಕೊಂಡು ಒಂದೆರಡು ಬೊಕ್ಸೆ ನೀರು ಕುಡಿದೆ. ಏನೋ ಉಲ್ಲಾಸ, ಉತ್ಸಾಹ, ಚೈತನ್ಯ ಬಂದಂಗಾಯಿತು. ತುಂಬ ಆ್ಯಕ್ಟಿವ್ನೆಸ್ ಬಂತು ಮನಸ್ಸಿಗೆ, ಮೈಗೆ ಎಲ್ಲ. ತುಂಬ ಖುಷಿಯಾಯಿತು. ಅವ್ರಿಗೆ ಕೇಳಿದೆ, ಅಣ್ಣ ಇದು ಯಾವ ನೀರು, ಇಲ್ಲಿ ಏನಕ್ಕೆ ಹರಿತಾ ಇದ್ದಾಳೆ ಅಂತ ಹೇಳಿ. ಅವ್ರು ಹೇಳಿದ್ರು, ಅಮ್ಮ ಇದು ಕುಮುದ್ವತಿಯ ಉಗಮ ಸ್ಥಾನ, ಇದು ಕುಮುದ್ವತಿ ಹುಟ್ಟಿರೋದೇ ನಮ್ಮ ಬಿಲ್ಲೇಶ್ವರ ಬೆಟ್ಟದಲ್ಲಿ. ಇದು ವರ್ಷ ಪೂರ್ತಿ ಹೀಗೆ ಹರಿತಾಳೆ. ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ದಪ್ಪನಾಗಿ ಸುರಿಯುತ್ತೆ, ಬೇಸಿಗೆಯಲ್ಲಂತೂ ಯಾವತ್ತೂ ಬತ್ತೆ ಗೊತ್ತಿಲ್ವಂತೆ. ಎಷ್ಟೋ ವರ್ಷಗಳಿಂದನೂ ಈ ಬೇಸಿಗೆನಲ್ಲಿ ಈ ಕುಮುದ್ವತಿ ಬತ್ತಿದೆ ಗೊತ್ತಿಲ್ಲ, ಇದೇ ಸೈಜಲ್ಲಂತೂ ಹರಿತಾನೇ ಇರ್ತಾಳೆ ಅಂತ. ಅವಾಗ ನನಗೆ ತುಂಬಾ ಆಶ್ಚರ್ಯ ಆಯಿತು ಮತ್ತು ತುಂಬ ಖುಷಿನೂ ಆಯಿತು. ನಾನು ಕುಮುದ್ವತಿಯ ಉಗಮ ಸ್ಥಾನ ನೋಡ್ತಾ ಇದ್ದೀನಲ್ಲ, ಅವಳ ಬರ್ತ್ ಪ್ಲೇಸ್ ನೋಡ್ತಾ ಇದ್ದೀನಲ್ಲ ಅಂತೇಳಿ. ಯಾಕೆಂದರೆ ಗಂಗೆ ಅಂದ್ರೇ ಶ್ರೇಷ್ಠ ಫ್ರೆಂಡ್ಸ್. ಗಂಗೆ ಅಂದರೆ ಸ್ವಚ್ಛ, ಗಂಗೆ ಅಂದರೆ ಪರಿಶುದ್ಧ, ಗಂಗೆ ಅಂದರೆ ಪ್ಯೂರ್. ತಂದೆಯನ್ನು ಹುಡುಕೊಂಡು ಬಂದವಳಿಗೆ ತಾಯಿಯ ದರ್ಶನವೂ ಆಯಿತು ಅನ್ನೋ ಹಾಗೆ ಪರಶಿವನಿಗಾಗಿ ನಾವು ಬಿಲ್ವಪತ್ರೆಗೆ ಬಂದರೆ ಆ ಗಂಗೆಯ ದರ್ಶನನೂ ಆಯಿತು. ಸ್ನೇಹಿತರೆ, ಇನ್ನೊಂದು ಗೊತ್ತಾ, ಶಿವರಾತ್ರಿಯಿಂದ ಶಿವನ ಧ್ಯಾನ, ಶಿವನ ನಾಮಸ್ಮರಣೆ ಅಂತ ಹೇಳ್ತಾರೆ. ಶಿವನ ಜೊತೆಗೆ ಪಾರ್ವತಿ ಗಂಗೆಯನ್ನೂ ಸಹ ನಾವು ಪ್ರಾರ್ಥಿಸಿದ್ರೆ, ಪೂಜಿಸಿದ್ರೆ ಆ ಒಂದು ನಮಗೆ ಸಿಗುವಂತಹ ಪುಣ್ಯ ಅತ್ಯಧಿಕ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ನನಗೆ ಈಗ ಶಿವ ಅಲ್ಲಿ ಬಿಲ್ಲೇಶ್ವರ ದೇವಸ್ಥಾನನೂ ಇದೆ, ಶಿವನ ಜೊತೆಗೆ ಆ ಮಹಾತಾಯಿ ಗಂಗೆಯ ದರ್ಶನನೂ ಆಯಿತು. ನೆಕ್ಸ್ಟ್ ನಿಮಗೆ ಪಾರ್ವತಿಯ ದರ್ಶನವನ್ನು ಮಾಡಿಸ್ತೀನಿ. ಅದಕ್ಕೂ ಮುಂಚೆ ಈ ಕುಮುದ್ವತಿಯ ಬಗ್ಗೆ ಸ್ವಲ್ಪ ನಿಮಗೆ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ಈ ಕುಮುದ್ವತಿ ಬೆಟ್ಟದ ಮೇಲಿಂದ ಧುಮುಕಿ ಈ ಸಣ್ಣ ಚಿಲುಮೆ ಮೂಲಕ ಹರಿದು ಬೆಂಗಳೂರಿನ ತಿಪ್ಪಗೊಂಡನಹಳ್ಳಿಯ ಜಲಾಶಯ ಸೇರಿಕೊಂಡು ಆ ಮೂಲಕ ಸಮುದ್ರ ಸೇರ್ತಾಳೆ ಎನ್ನುವ ಒಂದು ನಂಬಿಕೆ. ಕೆಲವ್ರು ಹೇಳ್ತಾರೆ ಕುಮುದ್ವತಿ ನದಿ ಹುಟ್ಟಿದ್ದು ಶಿವಗಂಗಾ ಬೆಟ್ಟದಲ್ಲಿ, ಆದರೆ ನಮ್ಮ ಕಡೆ ಹೇಳ್ತಾರೆ ಕುಮುದ್ವತಿ ನದಿ ಹುಟ್ಟಿರೋದು ನಮ್ಮ ಬಿಲ್ಲೇಶ್ವರ ಬೆಟ್ಟದಲ್ಲಿ ಅಂತ ಹೇಳಿ. ನಮ್ಮ ಬಿಲ್ಲೇಶ್ವರ ಬೆಟ್ಟದಲ್ಲಿ ಹುಟ್ಟಿ ಇಲ್ಲಿಂದ ಅವಳು ತಿಪ್ಪಗೊಂಡನಹಳ್ಳಿ ಜಲಾಶಯ ಸೇರಿ ಸಮುದ್ರ ಸೇರ್ತಾಳೆ ಅಂತ ಹೇಳಿ. ಈ ಒಂದು ಈ ಕಲ್ಯಾಣಿ ಕಟ್ಟಿದಂತಹ ದೊರೆ ನಮ್ಮ ಹುಂಚವನ್ನು ಜಿನದತ್ತ ಅನ್ನುವ ಒಬ್ಬ ಮಹಾರಾಜ ಆಳ್ತಾ ಇದ್ರು. ಅವರು ಉತ್ತರ ಭಾರತದಿಂದ ನಮ್ಮ ದಕ್ಷಿಣ ಭಾರತಕ್ಕೆ ಬಂದು ಇಲ್ಲಿ ರಾಜ್ಯವನ್ನು ಕಟ್ಟಿ ಪದ್ಮಾವತಿ ದೇವಿಯ ಒಂದು ಕೃಪಾಶೀರ್ವಾದದಿಂದ, ಆಕೆಯ ಸಹಾಯದಿಂದ ಇಲ್ಲ ರಾಜ್ಯ ಕಟ್ಟಲಿಕ್ಕೆ ಪದ್ಮಾವತಿ ದೇವಿಯೇ ಆತನಿಗೆ ಪ್ರೇರಣೆ ಕೊಟ್ಟು ಸಹಾಯಕಳಾಗಿ ನಿಂತು ಜಿನದತ್ತ ಮಹಾರಾಜ ಇಲ್ಲಿನ ಕಾಡಿನ ಜನರ ಒಂದು ಸಹಾಯವನ್ನೂ ಪಡೆದು ರಾಜ್ಯ ಕಟ್ಟಿ ನಮ್ಮ ಹುಂಚವನ್ನು ಅತ್ಯಂತ ಯಶಸ್ವಿಯಾಗಿ ರಾಜ್ಯಭಾರ ಮಾಡಿದ್ರು. ಅವರು ಈ ಕುಮುದ್ವತಿ ನದಿ ಏನು ಇಲ್ಲಿ ಧುಮುಕ್ತಾ ಇದ್ಲು, ಅವಳಿಗೆ ಒಂದು ಕಲ್ಯಾಣಿಯನ್ನು ಕಟ್ಟಿದ್ದಾರೆ. ಇದು ಹೆಚ್ಚು ಕಮ್ಮಿ ಸಾವಿರದ ಐನೂರು ವರ್ಷಗಳ ಹಿಂದಿನದು ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಈ ಕಾಡಿನ ಮಧ್ಯದಲ್ಲಿ ಈ ಒಂದು ಚಿಲುಮೆ. ಕೊನೆಗೆ ಈ ನಾಗನ ಪ್ರತಿಮೆ ಏನಕ್ಕೆ ಇಲ್ಲಿ ನಿಲ್ಲಿಸಿದ್ರು, ಅದು ಸಹ ವಿಶೇಷತೆ ಅಲ್ವಾ ಸ್ನೇಹಿತರೆ. ಈ ನಾಗನ ಪ್ರತಿಮೆ ನಿಲ್ಲಿಸ್ಲಿಕ್ಕೆ ಕಾರಣ ಇದು ನಾಗವನ. ಇದೇನಿದೆ ಇದಕ್ಕೆ ನಾಗವನ ಅಂತ ಹೇಳ್ತಾರೆ. ಇಲ್ಲಿ ಹೆಜ್ಜೆ ಇಟ್ಟಲ್ಲೆಲ್ಲ ಹುತ್ತಗಳಿರುತ್ತೆ, ಹಾವಿನ ಪೊಟರೆಗಳಿರುತ್ತೆ, ಇಲ್ಲಿ ಹಾವಿನ ಸರ್ಪ ಸಂಕುಲವೇ ಇರುತ್ತೆ. ನಾಗಬನ ಅಂತಂದರೆ ಸರ್ಪ ಸಂಕುಲಗಳೇ ಇರುತ್ತೆ, ಅವರ ಕುಟುಂಬಗಳಿರ್ತವೆ, ನಾಗ ಕುಟುಂಬಗಳು. ಅದಕ್ಕೆ ಅಂತಲೇ ಇಷ್ಟು ಪ್ರದೇಶಗಳಂತೇಳಿ ಜನ ಬಿಟ್ಬಿಡ್ತಾರೆ ನಾಗಬನಕ್ಕೆ ಅಂತ ಹೇಳಿ. ಯಾವುದೇ ಕಾರಣಕ್ಕೂ ಆ ನಾಗಗಳಿಗೆ ಏನು ತೊಂದರೆ ಕೊಡಲ್ಲ. ಅವುಗಳು ಸ್ವಚ್ಛಂದವಾಗಿ, ನಾವು ಹೇಗೆ ನಮ್ಮ ಮನೆಗಳಲ್ಲಿ ಸ್ವಚ್ಛಂದವಾಗಿ ಸ್ವಚ್ಛಂದವಾಗಿ ನಾವು ಜೀವನ ಹೇಗೆ ನಡೆಸ್ತೀವಿ, ಸ್ವತಂತ್ರವಾಗಿ ಹೇಗೆ ಜೀವನ ನಡೆಸ್ತೀವಿ, ಅದೇ ರೀತಿ ಆ ನಾಗಗಳಿಗೂ ಸ್ವಚ್ಛಂದವಾಗಿ ಸ್ವತಂತ್ರವಾಗಿ ಜೀವನ ನಡೆಸಲಿಕ್ಕೆ ಜಾಗವನ್ನು ಬಿಡ್ಕೊಡೋದೇ ನಾಗಬನ ಅಂತೇಳಿ. ಅಲ್ಲಿ ನಾಗಬನ ಇರೋದ್ರಿಂದ ಆ ನಾಗಗಳು ನಮಗೆ ಮನುಷ್ಯರಿಗೆ ಏನು ತೊಂದರೆ ಮಾಡದೇ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಪ್ರತಿಮೆಯನ್ನು ಮಾಡಿಬಿಟ್ಟು ಅಲ್ಲಿ ಪೂಜೆಗಳನ್ನು ಸಲ್ಲಿಸ್ತಾ ಇರ್ತಾರೆ. ಪ್ರತಿದಿನ ಬಂದು ಪೂಜೆ ಮಾಡೋದು ತುಂಬ ಅಪರೂಪ ಆಗುತ್ತೆ. ಯಾಕೆಂದರೆ ಬೆಟ್ಟ ಗುಡ್ಡ ಹತ್ತಿ ಬರಬೇಕು, ಕಾಡಲ್ಲಿ ಬರಬೇಕು. ಹಾಗಾಗಿ ನಾಗಪಂಚಮಿಗಳೇನು ಬರುತ್ತೆ ಅಲ್ವಾ, ಆ ನಾಗಪಂಚಮಿಗಳು ಬಂದಂಥ ಸಮಯದಲ್ಲಿ ಇಲ್ಲಿ ಪೂಜೆಗಳು ನಡೆಯುತ್ತೆ. ಅಲ್ಲಿ ಬೇಡ್ತಾರೆ. ಷಷ್ಠಿ ಬರುತ್ತೆ ಅಲ್ವಾ, ಸುಬ್ರಹ್ಮಣ್ಯ ಷಷ್ಠಿ ಮತ್ತು ನಾಗಪಂಚಮಿ, ಈ ಎರಡು ದಿನಗಳಲ್ಲಿ ಬಂದ್ಬಿಟ್ಟು ಈ ನಾಗನಿಗೆ, ಈ ನಾಗನ ಪ್ರತಿಮೆಗೆ ಪೂಜಿಸಿ ಬೇಡ್ತಾರೆ. ನಿಮ್ಮಿಂದ ಯಾವುದೇ ರೀತಿಯ ತೊಂದರೆ ನಮಗಾಗದೇ ಇರಲಿ, ನಮ್ಮಿಂದ ಯಾವುದೇ ರೀತಿಯ ತೊಂದರೆ ನಿಮಗೆ ಮಾಡಲ್ಲ ನಾವು ಅಂತ ಹೇಳಿ ಬೇಡ್ಕೊಳ್ತಾರೆ. ಹಾಗಾಗಿ ಇಲ್ಲಿ ಈ ಸರ್ಪಗಳು ಕಚ್ಚಿ ಸಾಯುವಂಥ ಉದಾಹರಣೆಗಳು ಬಹಳ ಕಡಿಮೆ. ಈ ಕಾಡಲ್ಲಿ ಎಷ್ಟೋ ನಾಗ ಸಂಕುಲಗಳಿದ್ರೂ ಇಲ್ಲಿ ಮನೆ ಹಿತ್ತಲಲ್ಲೆಲ್ಲ ಓಡಾಡ್ತಾ ಇರ್ತವೆ, ಅಕ್ಕಪಕ್ಕ ಗಿಡ ಪೊಟರೆಗಳಲ್ಲೆಲ್ಲ ಓಡಾಡ್ತಾ ಇರುತ್ತೆ. ಇಲ್ಲಿ ಮಲೆನಾಡುಗಳಲ್ಲಿ ಹಿತ್ತಲಲ್ಲೆಲ್ಲ ಬಂದು ಎಳೆ ಬಿಸಿಲಲ್ಲಿ, ನಾನು ನಿನ್ನೆ ತೋರಿಸ್ಬೇಕಿತ್ತು, ಬಹುಶಃ ನಾನು ವಿಡಿಯೋ ಮಾಡಲಿಲ್ಲ. ನಮ್ಮ ಮನೆ ಪಕ್ಕದ ರೋಡಿನ ಮನೆ ಬೇಲಿಯಿಂದ ಎದುರುಗಡೆ ಮನೆ ರೋ ಮೋ ಬೇಲಿಗೆ ಆರಾಮ್ಸೆ ಓಡಾಡ್ತು ಹೋಯ್ತು.
ಹಿಂಗೆ ಪ್ರತಿದಿನ ಓಡಾಡ್ತಾ ಇರುತ್ತೆ ಅದು. ಇಲ್ಲೆಲ್ಲ ನಾಗಗಳ ಸಂಕುಲಗಳು ಜಾಸ್ತಿ. ಪ್ರತಿ ಮನೆಯ ಹಿತ್ತಲಲ್ಲೂ ಸಹ ಒಂದಲ್ಲ ಒಂದು ಇದ್ದೇ ಇರುತ್ತೆ. ಅದಕ್ಕೆ ಏನು ಮಾಡ್ತಾರೆ, ಒಂದು ಪೂಜೆ ಅಂತ ಸಲ್ಲಿಸ್ಬಿಡ್ತಾರೆ. ಒಂದು ಸಣ್ಣ ನಾಗ ಪ್ರತಿಮೆ ಮಾಡಿಬಿಟ್ಟು ಪ್ರತಿಷ್ಠಾಪಿಸಿ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಅದಕ್ಕೂ ವರ್ಷಕ್ಕೊಂದ್ಸಲ ದೊಡ್ಡ ದೊಡ್ಡದಾಗಿ ಪೂಜೆ, ಪ್ರತಿದಿನ ಸಣ್ಣದಾಗಿ ಪೂಜೆ ನಡೀತಾ ಇರುತ್ತೆ. ಈ ಕಾಡಲ್ಲಿ ನಿಲ್ಲಿಸಿದಂಥ ನಾಗಗಳಿಗೆ ವರ್ಷಕ್ಕೆ ಎರಡು ಸಲ ಪೂಜೆ ಆಗುತ್ತೆ. ಒಂದು ಸುಬ್ರಹ್ಮಣ್ಯ ಷಷ್ಠಿ ದಿನ, ಇನ್ನೊಂದು ನಾಗಪಂಚಮಿ ದಿನ. ಹಾಗಾಗಿ ಇದು ನಾಗಬನ ಆಗಿರೋದ್ರಿಂದ ಇಲ್ಲಿ ನಾಗನ ಪ್ರತಿಮೆಯನ್ನು ನಿಲ್ಲಿಸಿ ನಿಮ್ಮ ಸಂಕುಲದಿಂದ ನಮಗೇನೂ ಆಪತ್ತು ಬರದೇ ಇರಲಿ, ನಮ್ಮಿಂದ ನಿಮಗೇನು ಆಪತ್ತು ಬ ಬರದೇ ಇರೋ ಥರ ನಾವು ನೋಡ್ಕೊಳ್ತೀವಿ ಅಂತ ಹೇಳಿ ಈ ಒಂದು ಪ್ರತೀತಿಯ ಪ್ರಕಾರ ಇಲ್ಲಿ ನಿಲ್ಲಿಸಿದ್ದಾರೆ. ಫ್ರೆಂಡ್ಸ್ ನೋಡಿ, ಹುತ್ತಗಳು ನಮ್ಮ ಕಡೆ ಎಲ್ಲ ಕಡೆ ಹುತ್ತಗಳು ಅಲ್ಲಲ್ಲಲ್ಲೇ ಸಿಕ್ಕತ್ತೆ. ಈ ವಿಡಿಯೋ ನಿಮಗೆ ಎಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.